ಜೈ ಕೆಂಪೇಗೌಡಗೆ. ಮುಳಬಾಗಿಲು ತಾಲೂಕಿನ ಒಕ್ಕಲಿಗರ ಕುಲಬಾಂಧವರಿಗೂ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ನಮ್ಮ ಮಹಿಳಾ ಒಕ್ಕಲಿಗರ ಕುಲಬಾಂಧವರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಈ ಒಂದು ಈ ಕಾರ್ಯಕ್ರಮ ಮಾಡಬೇಕಂದ್ರೆ, ಮೊನ್ನೆ ಕೋಲಾರಲ್ಲಿ ಸ್ವಾಮೀಜಿ ಕರೆಸಿದಾಗ ಅಲ್ಲಿ ವಿವರಣೆಯಾಗಿ ತಿಳಿಸುವಾಗ ಸುಮಾರು ಒಂದು 150ರಿಂದ 200 ನಮ್ಮ ಕುಲಬಾಂಧವರು ಹೋಗಿದ್ದೆವು. ಅಲ್ಲಿ ಯಾವ ಥರ ನಡಿಬೇಕು, ಯಾವ ಥರ ನೀವು ಸಮೀಕ್ಷೆ ಮಾಡಬೇಕು ಅಂತೇಳಿ ನಮಗೆ ತಿಳಿಸ್ಕೊಟ್ರು. ಅದೇ ರೀತಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ನಮ್ಮ ನಾಯಕರು, ಕುಲಬ ನಾಯಕರೆಲ್ಲ ನಾವು 18ನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಸುಮಾರು 1000 ಕುಲಬಾಂಧವರು ಬಂದು, 1000 ಕುಲಬಾಂಧವರು ಬಂದಾಗ ಇವತ್ತು ನಾವು 150 ಜನ ಹೋಗಿ ಬಂದಾಗ ಇವತ್ತು 1000 1,050 ಜನ ನಮ್ಮ ಕುಲಬಾಂಧವರು ಬಂದಿದ್ರೆ, ಅದೇ 1000 1,050 ಕುಲಬಾಂಧವರು ಸುಮಾರು 65ರಿಂದ 70 ಸಾವಿರ ನಮ್ಮ ಕುಲಬಾಂಧವರಿಗೆ ನೀವು ಇಲ್ಲಿಂದ ಎತ್ಕೊಂಡು ಹೋಗಿ ತಿಳಿಸ್ತೀರಿ. ಏನಂತೆ, ಈ ಸಮೀಕ್ಷೆ ಹೆಂಗೆ ನಡಿಬೇಕು, ಯಾವ ತರ ನಡಿಬೇಕು, ಯಾವ ತರ ಬರ್ಸ್ಬೇಕು ನಾವು ಅಂತ. ಇವತ್ತು ನಮ್ಮ ಜಾತಿ ಒಕ್ಕಲಿಗ, ಉಪಜಾತಿ ಒಕ್ಕಲಿಗ ಅಂತ ಅದೇ ಬರ್ಸ್ಬೇಕು. ನಮ್ಮ ಕೈಯಲ್ಲಿ, ನಮ್ಮ ಮನೆಯಲ್ಲಿ ಏನಿದ್ರೆ ಅದೇ ಬರ್ಸ್ಬೇಕು. ನಾವು ಸಾಲ ಇದ್ದೀವಿ ಅಂದ್ರೆ ಸಾಲನೇ ಬರ್ಸ್ಬೇಕು, ಏನು ಪದ್ಧತಿ ಏನಿಲ್ಲ. ನಮ್ಗೆ ಏನು ಅಷ್ಟ ಇಷ್ಟ ಇದೆ ಅಂದ್ರೆ ಅಷ್ಟು ಬರ್ಸ್ಬೇಕು. ನಮ್ಗೆ ಯಾವ್ದು ಇದೆಯೋ, ಇನ್ಕಮ್ ಏನಿದೆ ಅದು ಬರ್ಸ್ಬೇಕು. ಓದಿನಲ್ಲೂ ಅಷ್ಟೇ, ಇವಾಗ ವೆಂಕಟೇಶ್ ಸರ್ ಹೇಳಿದ್ರು, ನಾವು ಫೈಲ್ ಆಗಿದ್ರು ಪಾಸ್ ಆಗಿರೋದು ಬರ್ಸ್ಬಾರ್ದು, ಫೈಲ್ ಅಂತ ಬರ್ಸ್ಬೇಕು. ನಾವು ಎಷ್ಟುವರೆಗೂ ನಾವು ಎಜುಕೇಶನ್ ಮಾಡಿದ್ರು ಅಷ್ಟೇ ಬರ್ಬೇಕು. ಉದಾಹರಣೆಗೆ ಒಂದು ನಮ್ಮ ತಾಲೂಕು ತಗೊಳ್ಳೋಣ. ಇವಾಗ ಆಲಂಗೂರು ಶಿವಣ್ಣವ್ರದ್ದು ಒಂದು ಇದು ತಗೊಳ್ಳೋಣ, ಜೋಡಿದಾರ ಅಂತ ಇದ್ರು. ಜೋಡಿದಾರ ಅಂತಂದ್ರೆ ಅವ್ರ ತಾತ 150 ಎಕರೆ ಇತ್ತು. ಅವ್ರಿಗೆ ನಾಲ್ಕು ಮಕ್ಕಳು, ಅವ್ರಿಗೆ 40 ಮಕ್ಕಳು. ಅವ್ರು ಲಾಸ್ಟಲ್ಲಿ ಬಂದಿರೋದು 10 ಎಕರೆ. ಯಾರಿಗೆ? ಶಿವಣ್ಣವ್ರಿಗೆ. ನಾವೇನ್ ಮಾಡ್ತೇವೆ, ನಮ್ಮ ತಾತನಿಗೆ 150 ಎಕರೆ, ನನ್ಗೂ 150 ಎಕರೆ, ನನ್ನ ಮಗನಿಗೂ 150 ಎಕರೆ ಅಂತ ಬರ್ಸ್ತಾ ಇದೀವಿ. ಯಾಕಂದ್ರೆ ನಮ್ದಲ್ಲ, ನಮ್ಮ ತಾತದಲ್ವ ಅದು. ಡಿವೈಡ್ ಆಗೋದು ಯಾರು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಮ್ಗೆ ಏನಿದೆಯೋ ಅದೇ ಬರ್ಸ್ಬೇಕು. ಸಾಲ ಇದ್ರೆ ಸಾಲ ಬರ್ಸೋಣ, ಏನಿಲ್ಲ. ನಮ್ಮ ಮನೆಯಲ್ಲಿ ಏನಿದೆ, ಕುರಿಗಳಿದ್ರೆ ಕುರಿಗಳು ಬರ್ಸೋಣ, ಏನು ನಾವು ಕೂಲಿ ಇದು ಮಾಡೋದು, ವ್ಯವಸಾಯ ಮಾಡೋರು, ನಾವು ಥರ ಎಜುಕೇಶನ್ನು ಇವತ್ತು ಯಾವ ಥರ ನಾವು ನಮ್ದು ಇದಿದೆಯೋ ಅದೇ ಥರ ಸಮೀಕ್ಷೆ ಬರ್ಸ್ಬೇಕು. ಮುಖ್ಯವಾಗಿ ನಮ್ಮ ಯುವಕರು ಮತ್ತು ಮಹಿಳೆಯರು ಮುಖ್ಯವಾಗಿ ಸಮೀಕ್ಷೆಗೆ ಬಂದಾಗ ಜೊತೆಯಲ್ಲಿದ್ದು ಅವ್ರ ಮನೆಗೆ ಹೋಗಿ ಈ ಥರ ಈ ಥರ ಬರ್ಸ್ಬೇಕು ಅಂತ ನಾವು ಯಾರು ಹೋಗ್ಲಿಲ್ಲ ನಾವು ಬರ್ಕೊಂಡು ಹೋಗ್ತಾರೆ. ಅದೇ ನಮ್ಮ ಜೊತೆಯಲ್ಲಿ ನಾವಿದ್ರೆ ಅವ್ರೇನು ಬರೆಯೋಕ್ಕಾಗಲ್ಲ. ಓನ್ಲಿ ಒಕ್ಕಲಿಗ ಅಂದ್ರೆ ಅದು ಬರ್ಸ್ತೀವಿ ನಾವು, ಬೇರೆ ಯಾವುದು ಬರ್ಸಕ್ಕಲ್ಲ. ಅವಾಗ ಏನು ಹೇಳ್ತಾರೆ, మేము ಅದೇ మేము ಇದೆ ಅಂತ ಹೇಳ್ತಾರೆ. ಅದೆಲ್ಲ ಬೇಡ.
ಅದಕ್ಕೋಸ್ಕರ ನಮ್ಮ ಯುವಕರಲ್ಲಿ ನಾವು ದೊಡ್ಡ ಒಂದು ಸಮೀಕ್ಷೆಯಲ್ಲಿ ನಡಿಬೇಕಂದ್ರೆ ನಿಮ್ಮೆಲ್ಲರ ಒಂದು ಇದಿರಬೇಕು. ಅದೇ ರೀತಿ ನಮ್ಮ ಮಹಿಳೆಯವರು ಕೂಡ ಸಹ ಊರಿನಲ್ಲಿ ಬಂದಾಗ ಅವ್ರ ಜೊತೆಯಲ್ಲಿ ನಾಲ್ಕು ಜನ ಹೋಗಿ ಯಾವ ಥರ ಹೇಳಿದಾರೋ, ಯಾವ ಥರ ಕಾನೂನು ಪ್ರಕಾರ ಬಂದಿದೆಯೋ ಅದೆಲ್ಲ ನಾವು ಕರೆಕ್ಟಾಗಿ ನಮ್ಗೆ ಏನಿದೆಯೋ ಅದು ಬರ್ಸಿ ಒಂದು ಸಮೀಕ್ಷೆಯಲ್ಲಿ ಯಶಸ್ವಿ ಮಾಡೋಣ. ಇದಕ್ಕೆ ಎಲ್ಲರೂ ಬಂದು ಇವತ್ತು ನಮ್ಮ ಎಲ್ಲ ಹಿರಿಯರು ಇದೇ ಥರ ಹೇಳ್ತಾರೆ, ಯಾವ ಥರ ಇದು ನಮ್ಗೆ ಏನಿದೆಯೋ ಅದೇ ಬರ್ಸ್ಬೇಕು, ನಾವು ಆ ಥರ ನಡ್ಸ್ಕೊ ಹೋಗ್ಬೇಕು ಅಂತೇಳಿ ಈ ಥರ ಇವತ್ತು ಎಲ್ಲ ನಮ್ಮ ಹಿರಿಯರು ಮತ್ತು ನಮ್ಮ ಕುಲಬಾಂಧವರು ಎಲ್ಲರೂ ಹೇಳ್ತಾರೆ. ಹೇಳಿದ್ದು ಹೇಳ್ತಾರೆ ಅಂದ್ರೂ చెప్పేది ఒకటేನಪ್ಪ ಅಂತಂದಲ್ಲ, ಒಬ್ಬೊಬ್ರು ಹೇಳೋದು ಒಂದೊಂದು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅದನ್ನು ಹೇಳಿ ಯಾವ ಥರ ಇವತ್ತು ಇವಾಗ ಒಂಥರ ಜಮೀನ್ ಥರ ಹೇಳ್ತಾರೆ, ಇನ್ನೊಬ್ರು ಉದ್ಯೋಗ ಥರ ಹೇಳ್ತಾರೆ, ಇನ್ನೊಂಥರ ವ್ಯವಸಾಯ ಥರ ಹೇಳ್ತಾರೆ, ಎಲ್ಲದರಲ್ಲಿನೂ ಹೇಳ್ತಾರೆ. ಅದೆಲ್ಲನೂ ಸುಮಾರು 60 ಕಾಲಮ್ ಇದೆ. 60 ಕಾಲಮಲ್ಲಿ ಕೂಡ ಅವ್ರು ಕೇಳ್ತಾರೆ, ಇದಿದೆಯಾ ಇದಿಲ್ಲ ಅಂತ. ಇದೇ ಇದು ಬರ್ಸಿ, ಯಾಕಂದ್ರೆ ಇದನ್ನು ನಮಗೆ ಒಳ್ಳೇದಾಗತ್ತೆ. ಸಮೀಕ್ಷೆ ಮಾಡಿದಾಗ ನಮಗೂ ಒಂದು ಇದು ಬರುತ್ತೆ. ನಾವು ಬಡವರಿದ್ದಾರೆ, 65% ಬಡವರಿದ್ದಾರೆ. ಪಕ್ಕದ ಮನೆಯವರು ನಮ್ಗೆ 15 ಎಕರೆ ಇದೆ, ಮನೆ 10 ಕೆಜಿ ಬಂಗಾರ ఉంది ಅಂತ ಹೇಳಿದ್ರೆ ನಮ್ಮನೇಲಿ ಏನಿದೆ ಅಷ್ಟು ಕಷ್ಟ. ಯಾಕಂದ್ರೆ ನಾಳೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ. ನಾವು ಬರ್ಸೋದ್ರಲ್ಲಿ ನಮ್ಮ ಮಕ್ಕಳಿಗೆ ಇವಾಗ ಹೇಳ್ತಾರೆ 8 ಲಕ್ಷ ಮೇಲೆ ಆದಾಯ ಇದ್ರೆ ಅವ್ರು ಸಾಹುಕಾರ ಅಂದ್ಬಿಡ್ತಾರೆ. ಅದಕ್ಕೋಸ್ಕರ ನಮ್ಗೆ ಏನು ಇಷ್ಟೊಂದು ಇನ್ಕಮ್ ಇದೆಯೋ, ಎಷ್ಟು ಆಗ್ತಾ ಇದೆಯೋ ಅಷ್ಟೇ ಬರ್ಸಿ, ಅಷ್ಟೇ ಇದು ಮಾಡಿ ಸಮೀಕ್ಷೆಯನ್ನು ಇದು ಮಾಡೋಣ ಅಂತೇಳಿ ಇವತ್ತು ನಾನು ನಾಲ್ಕು ಮಾತು ಮಾತಾಡ್ತಾ ಅವಕಾಶ ಎಲ್ರಿಗೂ ನಮಸ್ಕರಿಸ್ತಾ ಜೈ ಒಕ್ಕಲಿಗ.